ಮಹಾದೇವಪ್ಪ ಪ್ರತಿಷ್ಠಾನದ ವತಿಯಿಂದ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಶಂಕರ್ ಮಠ ವಾರ್ಡ್ ಹಾಗೂ ಶಕ್ತಿ ಗಣಪತಿ ನಗರ ವಾರ್ಡ್ನ 20,000 ಶಾಲಾ ಮಕ್ಕಳಿಗೆ ಉಚಿತ ನೋಟ್ ಪುಸ್ತಕ ವಿತರಿಸಲಾಯಿತು. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಮಾಜಿ ಆಡಳಿತ ಪಕ್ಷದ ನಾಯಕರಾದ ಎಂ ಶಿವರಾಜು ನೇತೃತ್ವದಲ್ಲಿ ಕಾರ್ಯಕ್ರಮ ನಡೆಯಿತು.
ನಮಸ್ಕಾರ. ಮಹಾದೇವಪ್ಪ ಪ್ರತಿಷ್ಠಾನ ಇವತ್ತು ನಿಜವಾಗಲೂ ಕೂಡ ಈ ಗಂಗಾಧರೇಶ್ವರ ವಿದ್ಯಾರ್ಥಿಗಳಿಗೆ ಜ್ಞಾನವನ್ನು ಬರೆಯುವ, ಜ್ಞಾನವನ್ನು ಕಲಿಯುವ, ಜ್ಞಾನವನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವ ಎಲ್ಲ ಅಂಶಗಳನ್ನು ನೀವು ಈ ಪುಸ್ತಕದಲ್ಲಿ ಬರೆದು ನೀವು ಜ್ಞಾನವಂತರಾಗಬೇಕು, ಶಿಕ್ಷಣವಂತರಾಗಬೇಕು ಅಂತೇಳಿ ನಿಜವಾಗಲೂ ಕೂಡ ಮಾಜಿ ನಗರ ಪಾಲಿಕೆ ಸದಸ್ಯರಾಗಿರ್ತಕ್ಕಂಥ ಅವರ ಮಗ ಶಿವರಾಜ್ ಅವರು, ಎಂ ಶಿವರಾಜ್ ಅವರು ಈ ಪುಸ್ತಕಗಳನ್ನು ಎಲ್ಲ ಮಕ್ಕಳಿಗೆ ಕೊಡ್ತಾ ಇದ್ದಾರೆ. ಸುಮಾರು 1000 ಮಕ್ಕಳಿಗೆ ಇವತ್ತು ಪುಸ್ತಕವನ್ನು ಹಂಚ್ತಾ ಇದ್ದಾರೆ. ಈಗಾಗಲೇ ಒಂದು ವಾರದಿಂದ ಅನೇಕ ಶಾಲೆಯ ಮಕ್ಕಳುಗಳಿಗೆ 20,000ದಷ್ಟು ಅವರ ನೋಟ್ಬುಕ್ಕನ್ನು ಬರೆಯುವಂಥ, ಬರೆದು ಜ್ಞಾನ ಪಡೆದುಕೊಳ್ಳುವಂಥ, ಪಡೆದು ನಾವೂ ಕೂಡ ವಿಜ್ಞಾನವಂತರಾಗಬೇಕು ಅನ್ನುವಂಥ ಆಶಯದ ಒಳಗಡೆ ಶಿವರಾಜ್ ಅವರು ಈ ಪುಸ್ತಕಗಳನ್ನು, ಈ ನೋಟ್ಬುಕ್ಗಳನ್ನು ಈ ಶಾಲೆ ವಿದ್ಯಾರ್ಥಿಗಳಿಗೆ, ಸುಮಾರು 1000 ವಿದ್ಯಾರ್ಥಿಗಳಿಗೆ ಇವತ್ತು ಈ ಸಮಾರೋಪ ಸಮಾರಂಭದಲ್ಲಿ ಕೊಡ್ತಾ ಇದ್ದಾರೆ. ನೀವು ಕಲಾವಿದರುಗಳು, ನಿಮ್ಮಂಥವ್ರು ಬಂದರೆ ನೀವು ಅವರಿಗೆ ಮಾದರಿ ಆಗ್ತೀರಿ. ನಮ್ಮ ವಿದ್ಯಾರ್ಥಿಗಳಿಗೆ, ನಮ್ಮ ಭಾಗದ ಜನಕ್ಕೆ ಒಂದು ಮಾದರಿ ಆಗ್ತೀರಿ. ನಿಮ್ಮಂಥ ಮಾದರಿಯ ದೊಡ್ಡ ವ್ಯಕ್ತಿತ್ವ ಹೊಂದಿರತಕ್ಕಂಥ, ಒಂದು ಜಾನಪದದ ಭೀಷ್ಮನೇ ಎಂದು ಪಡೆದಿರ್ತಕ್ಕಂಥ ನಿಮ್ಮಂಥ ಕಲಾವಿದರುಗಳು ಬಂದು ನಮ್ಮ ಪುಸ್ತಕಗಳನ್ನು ಮಕ್ಕಳಿಗೆ ಕೊಡಬೇಕು ಅಂತ ನಾನು ವಿನಂತಿಸ್ಕೊಂಡಾಗ ಶಿವರಾಜು ಬಹಳ ಹೃದಯವಂತರು, ಅಂಥ ಒಬ್ಬ ಸೇವಾಗುಣ ಇರ್ತಕ್ಕಂಥ ವ್ಯಕ್ತಿತ್ವ ಈ ಕಮಲಾನಗರದಲ್ಲಿ ಇರ್ತಕ್ಕಂಥದ್ದು. ಮತ್ತು ಮಕ್ಕಳಿಗೆ ಜ್ಞಾನ ಬರೀರಿ ಅಂತ ನೋಟ್ಬುಕ್ಕನ್ನು ಕೊಟ್ಟಿರ್ತಕ್ಕಂಥ ಮಾಧ್ಯಮದವರಿಗೆ ದಯವಿಟ್ಟು ನಾನು ಅನಂತ ಕೃತಜ್ಞತೆ ಹೇಳ್ತಾ ಇದ್ದೀನಿ. ಶಿವರಾಜ್ ಅವರಿಗೆ ನಾನು ಅನಂತ ಕೃತಜ್ಞತೆಗಳು ಹೇಳ್ತಾ, ಈ ಕಮಲಾನಗರದ ಎಲ್ಲ ಭಾಗದ ಜನಕ್ಕೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ, ಮತ್ತು ಗಂಗಾಧರೇಶ್ವರ ಶಾಲೆಯ ಶಿಕ್ಷಕ ಶಿಕ್ಷಕಿಯರಿಗೆ, ಮತ್ತು ಅಧ್ಯಕ್ಷರಾಗಿರ್ತಕ್ಕಂಥ ವ್ಯಕ್ತಿತ್ವ ಅವರು ಭಾಳ ದೊಡ್ಡ ವ್ಯಕ್ತಿತ್ವ ಈ ಸಂಸ್ಥೆಯ ಅಧ್ಯಕ್ಷರು. ಆ ಅಧ್ಯಕ್ಷರಿಗೆ, ಎಲ್ಲ ಸದಸ್ಯರಿಗೆ, ಮಕ್ಕಳಿಗೆ ಜ್ಞಾನವನ್ನು ಬರೆದು ಜ್ಞಾನವಂತರಾಗಿ ಅಂತ ನಾನು ಬಹಳ ಪ್ರೀತಿಯಿಂದ ಕೊಟ್ಟಿದ್ದೀನಿ. ನಮಸ್ಕಾರ, ನಮಸ್ಕಾರ.
ಮಹಾದೇವಪ್ಪ ಪ್ರತಿಷ್ಠಾನದ ವತಿಯಿಂದ ಈ ವಾರ್ಡ್ನ ಎಲ್ಲ ಶಾಲಾ ಮಕ್ಕಳಿಗೆ ಉಚಿತ ನೋಟ್ ಪುಸ್ತಕವನ್ನು ವಿತರಿಸ್ತಾ ಇರ್ತಕ್ಕಂತಹ ಜನಪ್ರಿಯ, ಜನಪರ ಮತ್ತು ಸ್ನೇಹಮಯವಾಗಿರ್ತಕ್ಕಂತಹ 4 ಬಾರಿ ಕಾರ್ಪೊರೇಟರ್ ಆಗಿ, ಆಡಳಿತ ಪಕ್ಷದ ನಾಯಕರಾಗಿ ಎಲ್ಲ ಜನಸೇವೆಯನ್ನು ಮಾಡ್ತಾ ಇರ್ತಕ್ಕಂಥ ಎಂ ಶಿವರಾಜ್ ಸರ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಮಕ್ಕಳೆಲ್ಲರೂ ಇದರ ಸೌಲಭ್ಯವನ್ನು ಪಡ್ಕೊಂಡು ಶೈಕ್ಷಣಿಕವಾಗಿ ಅಭಿವೃದ್ಧಿಯನ್ನು ಹೊಂದಬೇಕು ಅಂತ ಎಲ್ಲ ಮಕ್ಕಳಿಗೆ ಶುಭ ಕೋರ್ತಾ, ಶಿವರಾಜ್ ಸರ್ ಅವರ ಕುಟುಂಬಕ್ಕೆ ಆಯಸ್ಸು, ಆರೋಗ್ಯ ಮತ್ತು ಅವರಿಗೆ ಎಲ್ಲ ರೀತಿಯ ಅಧಿಕಾರವನ್ನು ಕೊಟ್ಟು ಭಗವಂತ ಕಾಪಾಡಲಿ ಅಂತ ಶುಭ ಕೋರ್ತೇನೆ. ನಮಸ್ಕಾರ.
ಇವತ್ತು ಸತತ ಒಂದು 10 ದಿನದಿಂದ ಶಿವರಾಜ್ ಅವರು ಈ ಭಾಗದಲ್ಲಿ ಶಕ್ತಿ ಗಣಪತಿ ನಗರದಲ್ಲಿ ಮತ್ತು ಶಂಕರಮಠ ವಾರ್ಡಲ್ಲಿ ಎಲ್ಲ ಸ್ಕೂಲ್ಗಳು ಬುಕ್ ವಿತರಣೆ ಮಾಡಿ ಇವತ್ತು ಕೊನೆ ದಿನ ಇವತ್ತು ಗಂಗಾಧರೇಶ್ವರ ಸ್ಕೂಲ್ಗೆ ಹಂಚುತ್ತವ್ರೆ. ಈ ಉಚಿತ ಬುಕ್ಗಳು ಹಂಚೋ ಮೂಲಕ ಈ ಮಕ್ಕಳು ಒಳ್ಳೆ ವಿದ್ಯಾಭ್ಯಾಸ ಮಾಡಿ ಮುಂದೆ ಬರಲಿ ಅಂತ ಒಂದೇ ಒಂದು ಉದ್ದೇಶದಿಂದ ಇವತ್ತು ಶಿವರಾಜ್ ಅವರು ಈ ಬುಕ್ಗಳು ವಿತರಣೆ ಮಾಡ್ತಾವ್ರೆ.
ಸರ್, ತಾವು ಒಬ್ಬರು ಶಾಲೆಯ ಕಾರ್ಯದರ್ಶಿಯಾಗಿ ಇವತ್ತಿನ ವಿದ್ಯಾರ್ಥಿಗಳಿಗೆ ಈ ಮಟ್ಟದ ಪುಸ್ತಕ ವಿತರಣೆ ಎಷ್ಟು ಅವಶ್ಯಕತೆ ಅಂತ ಹೇಳ್ತೀರಾ?
ಇವತ್ತು ಈ ಮಕ್ಕಳಿಗೆ ಇವತ್ತು ಪುಸ್ತಕ ಅನ್ನೋದು ಬಹಳ ಮುಖ್ಯ. ಏಕೆಂದರೆ ಅವರು ಇವಾಗ ಏನು ಅವರು ಓದು ಬೆಳವಣಿಗೆ ಇರುತ್ತೋ ಮುಂದಿನ ಪೀಳಿಗೆಗೆ, ಅಂದರೆ ಮುಂದಿನ ದಿನಗಳಲ್ಲಿ ಇಂಜಿನಿಯರ್ಸೋ ಡಾಕ್ಟರ್ಸೋ ಆಗಿ ಒಂದು ಮುಂದೆ ಬರಬೇಕು ಅನ್ನೋ ಒಂದೇ ಕಾರಣದಿಂದ ಇವತ್ತು ಶಿವರಾಜ್ ಅವರು ಈ ಬುಕ್ಗಳು ವಿತರಣೆ ಮಾಡ್ತಾವ್ರೆ.
ಅತಿ ಹೆಚ್ಚು ಅಂಕಗಳು ಪಡೆದಂತ ಮಕ್ಕಳಿಗೆ ಇಲ್ಲೆಲ್ಲ
ಇವತ್ತು ಅತಿ ಹೆಚ್ಚು ಅಕ್ಕ ಪಡೆದವ್ರಿಗೆ ಇವತ್ತು ಮೊದಲನೇ ಬಹುಮಾನ ಮತ್ತು ಎರಡನೇ ಬಹುಮಾನ, ಮೂರನೇ ಬಹುಮಾನ, ನಾಲ್ಕನೇ ಬಹುಮಾನ ಕೊಟ್ಟು ಇವತ್ತು ವಿತರಣೆ ಮಾಡವ್ರೆ. ಮಕ್ಕಳಿಗೂ ಇನ್ನು ಒಂದು ಉದ್ದೇಶ ಏನಂದ್ರೆ, ಮುಂದಿನ ಮಕ್ಕಳು ಹೋದ ವರ್ಷ ಏನು ಓದಿ ಮುಂದೆ ಬಂದಿದ್ದಾರೋ, ಒಳ್ಳೆ ಅಂಕ ಪಡೆದವರು ಅವ್ರಿಗೆ ಭವಿಷ್ಯ ನಿಮಗೂ ಮುಂದೆ ಭವಿಷ್ಯ ಇದೆ ಅಂತ ಒಂದು ಹೇಳಿಕೆ ಮೂಲಕ ಇವತ್ತೊಂದು ಮಾತಾಡೋರು.
ಮಕ್ಕಳಿಗೆ ಏನ್ ಕರೆ ಕೊಡ್ತೀರಾ ಸರ್?
ಮಕ್ಕಳಿಗೆ ಮುಂದಿನ ದಿನಗಳಲ್ಲಿ SLC ಮತ್ತು SLC ಬರುವಂಥ ಮಕ್ಕಳಿಗೆ ಮುಂದೆ ಓದಿ ಮುಂದೆ ಬನ್ನಿ, ಒಳ್ಳೆ ಅಂಕಗಳು ತೆಗೆದ್ರೆ ಒಳ್ಳೆ ಕಾಲೇಜ್ ಸಿಗತ್ತೆ ಅನ್ನೋ ಒಂದು ಮೆಸೇಜ್ ಕೊಟ್ಟವ್ರಿ.
ನಿರ್ದೇಶಕರು, ಸಂಯಮ ಯೋಗ ಮಹಾವಿದ್ಯಾಲಯ. ಇವತ್ತು ನಮ್ಮ ಈ ಒಂದು ಕಮಲಾನಗರ ಬಡಾವಣೆಯಲ್ಲಿ SG English school ಆವರಣದಲ್ಲಿ ಇವತ್ತು ಒಂದು ಪುಸ್ತಕ ವಿತರಣೆಯ ಕಾರ್ಯಕ್ರಮ ನಮ್ಮ ಇದೇ ಭಾಗದ ಒಂದು ಕಾರ್ಪೊರೇಟರ್ ಆಗಿದ್ದಂಥ ಶಿವರಾಜು ಅವರು ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿ ಮಕ್ಕಳಿಗೆಲ್ಲ ಪುಸ್ತಕವನ್ನು ವಿತರಣೆ ಮಾಡತಕ್ಕಂಥ ಈ ಸಂದರ್ಭದಲ್ಲಿ ನಾವು ಕೂಡ ಭಾಗವಹಿಸಿರ್ತಕ್ಕಂಥದ್ದು. ನಮಗೆ ಒಂದು ಅತೀವಾದಂಥದ್ದು ಸಂತೋಷದ ವಿಷಯ. ಎಲ್ಲ ದಾನಗಳಲ್ಲಿ ಒಂದು ವಿದ್ಯೆ ದಾನ ಬಹಳ ಮುಖ್ಯವಾದಂಥದ್ದು. ಅದರಲ್ಲಿ ಪುಸ್ತಕ ದಾನ ಕೂಡ ಮಕ್ಕಳನ್ನು ಭವಿಷ್ಯವನ್ನು ನಿರ್ಮಾಣ ಮಾಡೋದ್ರಲ್ಲಿ ಸಂಶಯ ಇಲ್ಲ. ಹಾಗಾಗಿ ಇಂಥ ಕಾರ್ಯಕ್ರಮ ಇಲ್ಲಿ ಬಹಳ ಈ ಬಡಾವಣೆಗಳಲ್ಲಿ ನಡೀತಾ ಇರ್ತಕ್ಕಂಥದ್ದು ಬಹಳ ಮಕ್ಕಳಿಗೆ ಒಂದು ಉನ್ನತ ವಿದ್ಯಾಭ್ಯಾಸಕ್ಕೆ ಅವರ ಬರವಣಿಗೆಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸಹಕಾರ ನೀಡ್ತಾ ಇರ್ತಕ್ಕಂಥ ನಮ್ಮ ಶಿವರಾಜ್ ಅವರಿಗೆ ತುಂಬ ಧನ್ಯವಾದಗಳು. ಹಾಗೂ ಇಂಥ ಕಾರ್ಯಕ್ರಮ ಎಲ್ಲ ಬಡಾವಣೆಗಳಲ್ಲಿ ನಡೆದರೆ ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥ ಮಕ್ಕಳು, ವಿವಿಧ ಸಂಘ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸುವವರು ಈ ಒಂದು ಕಾರ್ಯಕ್ರಮವನ್ನು ಏರ್ಪಾಡು ಮಾಡಬೇಕು. ನಾವು ಕೂಡ ನಮ್ಮ ಸಂಯಮ ಟ್ರಸ್ಟ್ ವತಿಯಿಂದ ವಿವಿಧ ಬಡಾವಣೆಯಲ್ಲಿ ಮಕ್ಕಳಿಗೆ ಒಂದು ಈ ಕಾರ್ಯಕ್ರಮನ ಪುಸ್ತಕ, ಸೂರ್ಯ ನಮಸ್ಕಾರಗಳು, ಯೋಗದ ಬಗ್ಗೆ ಇರ್ತಕ್ಕಂಥ ಪುಸ್ತಕಗಳನ್ನು ವಿತರಣೆ ಮಾಡಿ ಅವರ ಒಂದು ಉನ್ನತ ವಿದ್ಯಾಭ್ಯಾಸಕ್ಕೆ ಸಹಾಯ ಮಾಡ್ತೀವಿ. ಎಲ್ರಿಗೂ ಕೃತಜ್ಞತೆಗಳು, ಎಲ್ರಿಗೂ ಧನ್ಯವಾದಗಳು.
ಪ್ರತಿ ವರ್ಷದನೇ ಈ ವರ್ಷವೂ ಸಹ ಮಹಾದೇವಪ್ಪ ಪ್ರತಿಷ್ಠಾನದಿಂದ ಸುಮಾರು ಶಂಕರಮಠ ವಾರ್ಡು, ಶಕ್ತಿ ಗಣಪತಿ ನಗರ ವಾರ್ಡ್ನ ಎಲ್ಲ ಶಾಲೆಗಳು ಸಹ ಪುಸ್ತಕ ವಿತರಣೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೇವೆ. ಇವತ್ತು ಕೊನೆಯದಾಗಿ ನಾನು ಓದಂಥ ಶಾಲೆ ಗಂಗಾಧರೇಶ್ವರ ವಿದ್ಯಾಸಂಸ್ಥೆಗೆ ಇವತ್ತು ಒಂದು ಈ ಪುಸ್ತಕವನ್ನು ಸುಮಾರು 1000 ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ಮಾಡ್ತಾರೆ. ಆ ವಿದ್ಯಾರ್ಥಿಗಳಿಗೆ ಪುಸ್ತಕ ವಿತರಣೆಯನ್ನು ಈ ಒಂದು ಇವತ್ತು ವಿತರಣೆ ನೀಡಿದ್ದೇವೆ. ಖ್ಯಾತ ಜನಪದ ವಿದ್ವಾಂಸರಾದಂಥ ಅಬ್ಬಗೆರೆ ತಿಮ್ಮರಾಜರವರು ಮತ್ತು ಅನೇಕ ನಮ್ಮ ಹಿರಿಯರು ಬಂದು ಇವತ್ತು ಮಕ್ಕಳ ಜೊತೆ ಸಂವಾದ ಮಾಡಿ ಪುಸ್ತಕವನ್ನು ವಿತರಣೆ ಮಾಡಿದ್ವಿ. ಈ ಮಕ್ಕಳ ಭವಿಷ್ಯ ಉಜ್ವಲವಾಗಲಿ ಅಂತಕ್ಕಂಥದ್ದು ಹಿರಿಯರ ಆಶೀರ್ವಾದ ಈ ಸಂದರ್ಭದಲ್ಲಿ ಮಕ್ಕಳಲ್ಲಿ ನೀಡಿದ್ದಾರೆ. ಅದೇ ರೀತಿ ನಾನು ಪ್ರಾರ್ಥನೆ ಮಾಡ್ತೇನೆ, ವಿದ್ಯಾರ್ಥಿಗಳು ಹೆಚ್ಚು ಸಂಖ್ಯೆಯಲ್ಲಿ ನೀವೆಲ್ಲರೂ ಸಹ ಈ ದೇಶದ ಭವಿಷ್ಯವನ್ನು ರೂಪಿಸ್ತಕ್ಕಂಥ ಮಕ್ಕಳು ನೀವು ಇನ್ನೂ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಮುಂದೆ ಬಂದು ವಿದ್ಯಾರ್ಥಿಗಳು ನಿಮ್ಮ ತಂದೆ ತಾಯಿಗೆ, ಈ ವಾರ್ಡ್ಗೆ ಮತ್ತು ಶಾಲೆಯ ಶಿಕ್ಷಕರಿಗೆ ಒಳ್ಳೆಯ ಹೆಸರು ತರತಕ್ಕಂಥ ಕೆಲಸ ಮಾಡಬೇಕು ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಅವರಲ್ಲಿ ವಿನಂತಿ ಮಾಡ್ತೇನೆ. ನಮಸ್ಕಾರ. ಹೌದು, ಪ್ರತಿ ವರ್ಷವೂ ಸಹ 2 ವಾರ್ಡಲ್ಲಿ ಕೊಡ್ತೇವೆ.
20,000 ಪುಸ್ತಕ ವಿತರಣೆ ಮಾಡಬೇಕು ಅಂತ ಅಂದ್ರೆ 10,000 ವಿದ್ಯಾರ್ಥಿಗಳಿಗೆ ಪುಸ್ತಕ ವಿತರಣೆ ಮಾಡಬೇಕು ಅಂದ್ರೆ ಸಾಕಷ್ಟು ದಿನದ ಒಂದು ಪ್ರಿಪ್ರೇಷನ್ ಇರುತ್ತೆ ಇದು.
ವಿದ್ಯಾರ್ಥಿಗಳು 20,000 ವಿದ್ಯಾರ್ಥಿಗಳು. ಅದು ನಾವು ಪ್ರತಿ ವರ್ಷ ನಾವು ನೇರವಾಗಿ ನಮ್ಮಲ್ಲಿ ವಿದ್ಯಾರ್ಥಿಗಳ ಜೊತೆ ಒಡನಾಟ ಮತ್ತು ಶಿಕ್ಷಕರ ಜೊತೆ ಒಡನಾಟ ಇರೋದ್ರಿಂದ ನಮಗೆ ನೇರವಾಗಿ ಶಾಲೆಗೆ ಹೋಗಿ ವಿದ್ಯಾರ್ಥಿಗಳು ವಿತರಣೆ ಮಾಡ್ತಕ್ಕಂಥ ಕೆಲಸ ಖಂಡಿತವಾಗಿ ಮಾಡ್ತಾಯಿದೆ. ಯಶಸ್ವಿಯಾಗಿ ಈ ವರ್ಷ ಪ್ರತಿಯೊಂದು ಶಾಲೆಯಲ್ಲೂ ಸಹ ಸಹಕಾರ ನೀಡಿದ್ದಾರೆ, ಯಶಸ್ವಿಯಾಗಿ ಮೂಡಿ ಬಂದಿದೆ ಈ ಸಂದರ್ಭದಲ್ಲಿ.
ಎಲ್ಲ ಶಾಲೆಗಳಲ್ಲಿ ಪುಸ್ತಕ ವಿತರಣೆ ಮಾಡಿ ಕೊನೆಯದಾಗಿ ತಾವು ಓದಿದ ಶಾಲೆಯಲ್ಲಿ ಒಂದು ಸಮಾರೋಪ ಸಮಾರಂಭ ಏರ್ಪಡಿಸಿದ್ದೀರಾ, ಏನಂತ?
ನೋಡಿ, ಇವತ್ತು ಯಾರೇ ಆಗಲಿ ನಾವು ವಿದ್ಯೆ ಕಲಿಸಿದಂಥ ಗುರುಗಳು ಮತ್ತು ಜನ್ಮ ಕೊಟ್ಟಂಥ ತಂದೆ ತಾಯಿ ಮತ್ತು ಜೊತೆಗೆ ನನಗೆ ವಿದ್ಯಾ ಅಭ್ಯಾಸವನ್ನು ಮಾಡಿದಂಥ ಶಾಲೆ ಇವತ್ತು ಯಾವುದೋ ಕಾರಣಕ್ಕೂ ಮರಿಬಾರ್ದು. ಅಂಥ ಸಂದರ್ಭದಲ್ಲಿ ಇವತ್ತು ಈ ಶಾಲೆಗೆ ಬಂದು ನಾನು ನನ್ನ ಓದಂಥ ಶಾಲೆಯ ವಿದ್ಯಾರ್ಥಿಗಳಿಗೂ ಸಹ ಜೊತೆ ಸಂವಾದ ಮಾಡಿ ಪುಸ್ತಕ ವಿತರಣೆ ಮಾಡ್ತಕ್ಕಂಥದ್ದು ತುಂಬ ಮೆಚ್ಚುಗೆ, ನನಗೆ ಖುಷಿ ಆಗ್ತದೆ. ನಾನು ಓದಂಥ ಸಂದರ್ಭದಲ್ಲಿ ಸಾಕಷ್ಟು ಸಮಸ್ಯೆಗಳಿತ್ತು, ಆದರೂ ಸಹ ಇವತ್ತು ವಿದ್ಯಾರ್ಥಿಗಳು ನೋಡಿ ಭಾಳ ಖುಷಿ ಆಗ್ತದೆ.
ತಮ್ಮಿಂದ ಪುಸ್ತಕಗಳನ್ನು ಪಡೆದಂಥ ವಿದ್ಯಾರ್ಥಿಗಳಿಗೆ ಏನು ಕಿವಿ ಮಾತಾಡಕ್ಕೆ ಇಷ್ಟ?
ನೋಡಿ, ಬಸವಣ್ಣವರು ಮಾತನ್ನು ಹೇಳ್ತಾರೆ, ಉಳ್ಳವರು ಶಿವಾಲಯ ಮಾಡುವರು ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ ಶಿರವೇ ಒನ್ನ ಕಳಸವಯ್ಯ ಕೂಡಲ ಸಂಗಮ ದೇವ. ನಮ್ಮಲ್ಲಿ ಬಡತನ ಇರ್ಬೋದು, ಆದರೆ ಜ್ಞಾನಕ್ಕೆ ಬಡತನ ಇಲ್ಲ, ನಮ್ಮ ಇದಕ್ಕೆ ಬಡತನ ಇಲ್ಲ. ಖಂಡಿತವಾಗ್ಲೂ ಓದ್ತಕ್ಕಂಥ ಎಲ್ಲ ಪ್ರತಿಭೆ ಮಕ್ಕಳಲ್ಲಿದೆ, ಅದು ಹೊರತರ್ತಕ್ಕಂಥ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳು ಶ್ರಮ ವಹಿಸಬೇಕು ಅಂತ ವಿನಂತಿಯನ್ನು ಮಾಡ್ತೇನೆ.